ಇಲ್ಲಿ ಮೊಸರು ಒಗ್ಗರಣೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅಕ್ಕಿನ ತೊಳೆದು ಕುಕ್ಕರಿಗೆ ಹಾಕಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಲೋಟಕ್ಕೆ 2 ಕಾಲು ಲೋಟ ನೀರು ಹಾಕ್ತೀನಿ. ಒಂದು ಕಾಲು ಲೋಟ ಜಾಸ್ತಿ ಹಾಕಬೇಕಾಗುತ್ತೆ, ಸ್ವಲ್ಪ ಮೆತ್ತಗಾದ್ರೆ ಚೆನ್ನಾಗಿ. ಮೊಸರನ್ನಕ್ಕೆ ಸ್ವಲ್ಪ ಅನ್ನ ಮೆತ್ತಗಾಗಬೇಕು. ಹಾಗೆ ನಾನು ಇಲ್ಲಿ ಹಂಸ ಅಕ್ಕಿನ ತೊಗೊಂಡಿದ್ದೀನಿ. ಹಂಸ ಅಕ್ಕಿ ಆದರೆ ಸ್ವಲ್ಪ ಮೆತ್ತಗಾಗುತ್ತೆ ಅಂತೇಳಿ ಮೊಸರು ಅಕ್ಕಿನ ಯೂಸ್ ಮಾಡ್ತಾ ಇಲ್ಲ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ನಾನೀಗ ಒಂದು ವಿಷಲ್ನ ಕೂಗಿಸ್ಕೊಂಡ್ಬರ್ತೀನಿ. ಬನ್ನಿ, ಒಂದು ವಿಷಲ್ನ ಕೂಗ್ಸೋಣ. ಅನ್ನ ವಿಷಲ್ ಹಾಕೋ ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು 2 ಈರುಳ್ಳಿ ಮತ್ತು ಈ ಕರಿಬೇವು ಎಲ್ಲನ ಹಚ್ಕೊಂಬರೋಣ ವಾಶ್ ಮಾಡಿಕೊಂಡು. ನೋಡಿ, ತಗೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಚ್ಕೊಂಡ್ಬಂದಿದ್ದೀನಿ. ಬನ್ನಿ, ಈ ಕಡೆ ವಿಷಲ್ನು ಬಂದಿದೆ, ಗಾಳಿ ಹೋಗೋದಕ್ಕೆ ಬಿಡೋಣ. ಜೊತೆಗೆ ಈ ಕಡೆ ಒಂದು ಒಲೆ ಮೇಲೆ ಒಗ್ಗರಣೆ ಹಾಕೊಳ್ಳೋಣ. ಗಾಳಿ ಹೋಗೋದಕ್ಕೆ ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆ ನಮಗೆ ಒಂದು ಕಾಲು ಲೀಟರ್ಗಿಂತ ಜಾಸ್ತಿ ಆಗುವಷ್ಟು ಹಾಲು ತಗೊಂಡಿದ್ದೀನಿ, ಕಾಯ್ಸಕ್ಕೆ ಇಟ್ಟಿದ್ದೀನಿ. ಬನ್ನಿ, ಇಲ್ಲಿ ಉಪ್ಪರವರೆಗೂ ಕಾಯ್ಸೋಣ.
ನೋಡಿ, ಹಾಲು ಉಕ್ಕಿ ಬರ್ತಾ ಇದೆ. ಈಗ ಇದನ್ನು ಸೈಡಿಗೆ ಇಟ್ಕೊಂಡು ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಕರಿಬೇವು, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ 2 ಒಣಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಒಗ್ಗರಣೆ ಆದಮೇಲೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಈರುಳ್ಳಿ ಫ್ರೈ ಆದಮೇಲೆ ಉದ್ದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡೋಣ. ನಿಮಗೆ ಖಾರಕ್ಕೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಗೊಜ್ಜು ರೆಡಿಯಾಗಿದೆ, ಒಗ್ಗರಣೆ ಎಲ್ಲನ. ಈಗ ಸ್ಟವ್ ಆಫ್ ಮಾಡೋಣ. ನೋಡಿ, ರೈಸಿಂದು ಗಾಳಿ ಸಮೇತ ಹೋಗಿದೆ. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆನ ಹಾಕೋಣ. ಏನು ಒಗ್ಗರಣೆ ಹಾಕಿದ್ವಲ್ಲ, ಈಗ ಅನ್ನದ ಜೊತೆ ಚೆನ್ನಾಗಿ ಕಲಸೋಣ. ಈ ರೀತಿ ಕಲಸಿದ್ಮೇಲೆ ಸ್ವಲ್ಪ ಹಾಲನ್ನು ಹಾಕೋಣ. ಕಾಸಿಟ್ಕೊಂಡಿರುವಂಥ ಹಾಲನ್ನು ಹಾಕಿದ ಮೇಲೆ ಅರ್ಧ ಕಪ್ ಮೊಸರನ್ನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಮೊಸರನ್ನ ಆ್ಯಡ್ ಮಾಡಿ ಸಹ ಚೆನ್ನಾಗಿ ಕಲಸೋಣ. ಮೊಸರನ್ನ ಹಾಕಿದ ನಂತರ ಉಪ್ಪು ಸಾಲ್ಟೇಜ್ ಇದ್ದರೆ ನೋಡಿಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಈ ರೀತಿ ಕಲಿಸ್ಬೇಕು. ಅನ್ನ, ಮೊಸರು, ಹಾಲು, ಒಗ್ಗರಣೆ ಎಲ್ಲ ಕ್ಲೀನಾಗಿ ಕಲಿಸ್ಬೇಕು. ಆಮೇಲೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿನ ಆ್ಯಡ್ ಮಾಡೋಣ. ಇದನ್ನು ನೀವು ಒಗ್ಗರಣೆಗೆ ಬೇಕಿದ್ರೆ ಹಾಕೋಬೋದು. ಹಸಿ ತಿನ್ನಲ್ಲ ಅನ್ನೋರು ಒಗ್ಗರಣೆಗೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಿಂಗೆ ಹಾಕೋಬೋದು. ಇಲ್ಲಿಗೆ ಮೊಸರು ಒಗ್ಗರಣೆ ಸವಿಯಲು ಸಿದ್ಧವಾಗಿದೆ.